ಕೈಲಾಸ ಶಿಖರದಿಯೇ ವರಮಗ ಕೈಲಾಸ ಶಿಖರದಿಯೇ ಹರನರಸಿ ಕಂಡಾಗ ಕೌತುಕವೆರಸಿ ಕಂಡಾಗ ಕೌತುಕವೆರಸಿ ಭೂಸುರನೋರ್ವನಲ್ಲಿ ಬೆಸಗೊಂಡಳು ಒಮ್ಮೆ ಕರೆದಿಯೇ.
ಕೈಲಾಸದಲ್ಲಿ ಶಿವನ ಜೊತೆಯಲ್ಲಿ ತಾಂಡವದಲ್ಲಿ ತಲ್ಲೀನಳಾದವಳು ನಾನು.
ಹಾ
ಆದರೂ ಮನಸ್ಸಿಗೆ ಸಮಾಧಾನ ಆಗಿಲ್ಲ ಎನ್ನುವ ಕಾರಣಕ್ಕಾಗಿ ತಪ್ಪಲ ಪ್ರದೇಶವನ್ನು ಈಕ್ಷಿಸುವುದಕ್ಕೆ ಈಕ್ಷಿಸುವುದಕ್ಕೆ ಬಂದಾವಾಗ ಏನು ಆಶ್ಚರ್ಯವದು, ಇತ್ತಿಂದತ್ತ ಇತ್ತಿಂದತ್ತ ಬ್ರಾಹ್ಮಣ ಸಮೂಹ ಸಾಗಿ ಹೋಗ್ತಾ ಇದೆ.
ಹಾ ಹಾ ಹಾ
ಕುತೂಹಲವಾಯಿತು ನನಗೆ. ಆ ಕಾರಣಕ್ಕಾಗಿ ಒಬ್ಬ ಬ್ರಾಹ್ಮಣರನ್ನ ಈ ಕಡೆಗೆ ಬರ್ಲಿಕ್ಕೆ ಹೇಳಿದೆ, ಕೇಳಿ ವಿಚಾರಿಸೋಣ ಅಂತ.
ಹಾ.
ಬರ್ತಾ ಇದ್ದಾರಲ್ಲ, ಈಗ ಬರ್ಬೇಕು, ಈಗ ಬರ್ಬೇಕು. ವಂದಿಸಿಕೊಂಡೆ.
ಒಳ್ಳೇದಾಗ್ಲಿ.
ನಿಂತು ದಣಿಬಾರದು, ನಿಂತು ದಣಿಬಾರದು.
ವಾ, ನಿಂತು ದಣದದ್ದಲ್ಲ, ದಣದೇ ನಿಂತದ್ದು.
ಮತ್ತೆ ಹಾಗೆ ನಿಂತ್ಕೊಳ್ಳುವುದು ಒಂದೇ, ಕೆಲಸ ಮಾಡುವುದು ಒಂದೇ. ಕೂತ್ಕೊಳ್ಳುವ, ಕೂತ್ಕೊಳ್ಳುವ.
ಹೌದು ಹೌದು.
ಎಂತ ಕಚ್ಚಿತ?
ಕಚ್ಚಿಲ್ಲದಲ್ಲವೇ, ಹೋಗಿ ಕೂತ್ಕೊಂಡೇ ಇಲ್ವಾ, ಒಮ್ಮೆಗೆ ತಣ್ಣಗಾಯ್ತು.
ಹಾ, ಓ, ಅದು ನಮ್ಮ ಪ್ರದೇಶವೇ ಹಾಗಲ್ಲ,
ಹೌದು, ಹಾಗೆ ಈ ಪ್ರದೇಶದಲ್ಲಿ ತಂಪು ಹೆಚ್ಚಲ್ವಾ?
ಹಿಮಾಚ್ಛಾದಿತ ಪ್ರದೇಶ.
ಅದೇ ಪ್ರದೇಶ ಹೌದು, ಹಿಮಾಚ್ಛಾದಿತ ಪ್ರದೇಶ.
ಎಂತದ್ದು? ಹೌದು.
ಆದ್ರೆ ಒಂದು, ನಾವು ಅಲ್ಲಿ ಕೂತು ನಮಗೆ ಥಂಡಿ ಹೆಚ್ಚಾದ್ರೆ ನಾವೇ ತಣ್ಣಗಾಗಿ ಹೋಗ್ತೇವೆ ಕೊನೆಗೆ.
ಹಾ ಹಾ, ಅದಕ್ಕೇನ್ ಮಾಡುವ ಈಗ?
ನಾ ಜಾಗ್ರತೆ ಮಾಡ್ತೇವೆ ಸ್ವಲ್ಪ, ಅದಕ್ಕೆ ವ್ಯವಸ್ಥೆ ಉಂಟು ನಮ್ಮ ಹತ್ರ.
ಹಾ ಹಾ, ಇದು ವ್ಯವಸ್ಥೆಯನ್ನು ಸುಧಾರಿಸ್ಕೊಳ್ಳೋದು.
ಈಗ ಸ್ವಲ್ಪ ಅಡ್ಡಿಲ್ಲ, ಈಗ ಪಟ್ನೆ ಇರುವುದಿಲ್ಲ ಥಂಡಿ.
ಹೌದಾ? ಆಯಾಸ ಆಗಿತ್ತೇನೋ ನಿಮಗೆ?
ಆದದ್ದೇ ಸದ್ಯಕ್ಕೇನು ಬೇಡ, ಕೇ ಬೇಕಾದ್ರೆ ಕೇಳಿ ಪಡಿತೇನೆ, ನಂಗೇನು ದಾಕ್ಷಿಣ್ಯ ಎಲ್ಲ ಇಲ್ಲ.
ಕುಡಿಲಿಕ್ಕೆ ಏನಾದ್ರೂ ಬೇಕಾಗಿತ್ತೇನೋ? ಹಾ, ಮಾತಾಡ್ಲಿಕ್ಕೆ ತೊಂದ್ರೆ?
ಇಲ್ಲ, ಸ್ವಲ್ಪ ಮಟ್ಟಿಗೆ ಮಾತಾಡ್ಬೋದು.
ಹೌದಾ?
ಹಾ,
ಹಾಗಿದ್ರೆ ನನ್ನ ಕುತೂಹಲ ತಣಿಸುವುದಕ್ಕೆ ಕೆಲವು ಪ್ರಶ್ನೆ ನಿಮ್ಮಲ್ಲಿ.
ಕೇಳ್ಬಹುದು.
ನನಗೆ ಆಶ್ಚರ್ಯವಾಯ್ತು ನಿಮ್ಮನ್ನು ಕಂಡು.
ಯಾಕೋ?
ಭೂಸುರೋತ್ತಮರು,
ಹೌದು, ಓ ಬೋಸರು ಉತ್ತಮರು ಹೇಳಲಿಕ್ಕೆಲ್ಲ, ಬೋಸರು ಉತ್ತಮರು, ಹಾ ಅತ್ಯುತ್ತಮರು, ಪ್ರಶ್ನೆ ಇಲ್ಲ.
ಹಾ, ಅದರಲ್ಲಿಯೂ ಉತ್ತಮರು, ಉತ್ತಮೋತ್ತಮರು. ನಿಮ್ಮನ್ನು ಕಂಡು ಆಶ್ಚರ್ಯ ಯಾಕೆ ಗೊತ್ತಾ?
ಯಾಕೋ?
ನೋಡಿ, ಸಾಲು ಸಾಲಾಗಿ ಹೋಗ್ತಾ ಇದ್ದಾರೆ.
ಹಾ ಹಾ ಹಾ,
ಎಲ್ಲ ಬ್ರಾಹ್ಮಣರು ಅಂತ ಅಂದುಕೊಳ್ತೇನೆ ನಾನು.
ಎಲ್ಲ ಬ್ರಾಹ್ಮಣರೇ.
ಹೌದಾ?
ಹೌದು.
ವಿಧ ವಿಧದ ಭೂಸುರರು.
ಹಾ, ಬ್ರಾಹ್ಮಣರಲ್ಲಿ ವರ್ಗ ಬೇರೆ ಬೇರೆ ಉಂಟು.
ಹೌದಾ?
ಹಾ, ಭಟ್ರಿದ್ದಾರೆ, ಹೆಗ್ಡೆಯವರಿದ್ದಾರೆ, ಐತಾಳರಿದ್ದಾರೆ, ಅಡಿಗರಿದ್ದಾರೆ, ಜೋಯಿಸರಿದ್ದಾರೆ, ಪುಂಚಿತ್ತಾಯರಿದ್ದಾರೆ, ಶಬರಾಯರಿದ್ದಾರೆ, ಹೀಗೆ ಬೇರೆ ಬೇರೆ ಇದ್ದಾರೆ.
ಹಾ ಹಾ ಹಾ, ಜೋಯಿಸರಿದ್ದಾರೆ, ಹಾ ಹಾ ಹಾ,
ಮೈಯರಿದ್ದಾರೆ, ಉದ್ನಾಮ್ನವರಿದ್ದಾರೆ.
ಅಡ್ಡನಾಮದವರಿದ್ದಾರೆ.
ಮುದ್ರೆಯವರು.
ಮುದ್ರೆಯವರು ಇದ್ದಾರೆ.
ಹೌದಾ?
ಬ್ರಾಹ್ಮಣರಲ್ಲಿ ಬೇರೆ ಬೇರೆ ವರ್ಗ.
ಹೌದಾ?
ಹೌದು ಹೌದು.
ಎಲ್ಲ ನಾನು ಹೀಗೆ ಕೇಳಿದ್ರೆ ಬೇಸರ ಆಗ್ತದ?
ಹಾ
ನಾವು ಕೇಳಿದ್ದು ಇದು ಮಾತಿಗೆ ನಮ್ಮಲ್ಲಿ ಕೇಳುದಷ್ಟೇ.
ಹಾ ಅದಿಲ್ಲ,
ಈ ಬ್ರಾಹ್ಮಣರಲ್ಲಿ ಒಗ್ಗಟ್ಟಿಲ್ಲ ಅಂತ, ಹೌದಾ?
ನೂರಕ್ಕೆ ನೂರು ಸತ್ಯ ಅದು.
ಎಂತದ್ದು
ಬ್ರಾಹ್ಮಣರಲ್ಲಿ ಒಗ್ಗಟ್ಟಿಲ್ಲ.
ಮತ್ತೆ ಹಾಗಿದ್ರೆ?
ಹಾಗಿದ್ರೆ ಇಷ್ಟೆಲ್ಲ ಒಟ್ಟಾಗಿ ಹೋಗ್ತಾ ಇದ್ದಾರೆ ಯಾಕೆ?
ಹೌದು,
ಒಗ್ಗಟ್ಟೇ ಇಲ್ಲ ಅಂತಲ್ಲ, ಊಟದಲ್ಲಿ ಒಗ್ಗಟ್ಟುಂಟು ನಮ್ಗೆ.
ಮತ್ತೆ ಯಾವ್ದ್ರಲ್ಲಿಲ್ದೆ ಹೋದ್ರು ಊಟದಲ್ಲಿ ಒಗ್ಗಟ್ಟು, ಅದು ಯಾಕಲ್ಲ ಹಾಗೆ?
ಹಾ, ಒಗ್ಗಟ್ಟುಂಟೆ. ಹಾಗೆ ಒಂದು ಕಾರ್ಯಕ್ರಮ ಆಯ್ತು, ಎಲ್ಲ ಒಟ್ಟಾಗಿ ಹೋಗುದು ನಾವು.
ಹ ಬ್ರಾಹ್ಮಣ
ಬ್ರಾಹ್ಮಣ ಭೋಜನ ಪ್ರಿಯ ಅಂತ ಹೇಳಿದ್ರು.
ಹಾ ಹಾ ಹಾ
ಏನು ಉಳಿದವರು ಊಟ ಮಾಡೋದಿಲ್ವ? ಹಾಗಿದ್ರೆ ಬ್ರಾಹ್ಮಣರು ಮಾತ್ರ ಊಟ ಮಾಡೋದಾ?
ಹಾ ಬ್ರಾಹ್ಮಣರು ಹ್ಮ್
ಎಲ್ಲರೂ ಮಾಡ್ತಾರೆ.
ಆದ್ರೂ ಹಾಗೆ ಯಾಕೆ ಹೇಳಿದ್ರು?
ಆದ್ರೂ ಬ್ರಾಹ್ಮಣರಿಗೆ ಭೋಜನ ಪ್ರಿಯ ಅಂತ ಹೇಳುವುದು ಯಾಕೆ?
ಯಾಕೆ?
ಬ್ರಾಹ್ಮಣರ ಊಟಕ್ಕೂ ಉಳಿದವ್ರ ಊಟಕ್ಕೂ ವ್ಯತ್ಯಾಸ ಬಹಳ ಉಂಟು ಅಂತ.
ಎಂತ ವ್ಯತ್ಯಾಸ?
ನೀವು ನೋಡಿದ್ರೆ ಎಲ್ಲಾದ್ರೂ ಈಗ ಪಂಕ್ತಿಯಲ್ಲೆಲ್ಲ ಕೂತಿರ್ತಾರೆ, ಬಾಳೆಲೆ ಹಾಕ್ತಾರೆ, ನೀರು ಹಾಕ್ತಾರೆ, ತೊಳ್ಕೊತಾರೆ, ಶುರು ಮಾಡ್ತಾರೆ ಬಡಿಸ್ಲಿಕ್ಕೆ.
ಹಾ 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 ಹಾ
ಉಪ್ಪು, ಉಪ್ಪಿನಕಾಯಿಯೋ, ಸಂಡಿಗೆಯೋ, ತಾಳೋ, ಪಲ್ಯ ಎಲ್ಲ ಬರ್ತಾ ಇರ್ತದೆ, ಹೌದಾ?
ಹಾ
ಆವಾಗ ಏನಾಗ್ತದೆ? ನಾವು ಹಾಗಲ್ಲ, ಎಲ್ಲವೂ ಬಂದ ಮೇಲೆ ನಾವೇನ್ ಮಾಡುವುದು?
ಹ್ಮ್ ಹಾ ಪರಿಸಿಂಚನ ಮಾಡಿ.
ಪರಿಸಿಂಚನ ಮಾಡಿ ಆಮೇಲೆ ಊಟಕ್ಕೆ ಶುರು ಮಾಡುವುದು.
ಹೌದು.
ಉಳಿದವರು ಹಾಗಲ್ಲ, ಉಪ್ಪು ಹಾಕಿ ಉಪ್ಪಿನಕಾಯಿ ಹಾಕಿ ತಾಳು ಬರೋದ್ರೊಳಗೆ ಉಪ್ಪಿನಕಾಯಿ ಇಲ್ಲ,
ಹ್ಮ್ ಹಾ ಹಾ ಹಾ
ತಾಳು ಹಾಕಿ ಹಪ್ಪಳ ಬರೋದ್ರೊಳಗೆ ತಾಳೇ ಇಲ್ಲ, ಹಪ್ಪಳ ಬಂದು ಸಂಡಿಗೆ ಬರೋದ್ರೊಳಗೆ ಹಪ್ಪಳವೇ ಇಲ್ಲ, ಆಮೇಲೆ ಅನ್ನ ಬಂದು ಸಾರು ಬರೋದ್ರೊಳಗೆ ಅನ್ನವೇ ಇಲ್ಲ.
ಹಾ ಅಂದ್ರೆ
ಅವ್ರ ಊಟಕ್ಕೂ ನಮ್ಮ ಊಟಕ್ಕೂ ವ್ಯತ್ಯಾಸ ಅದು.
ಹಾ ಹಾಗೆ ಹಾಗೆ.
ಹಾಗಾಗಿ ಹೇಳುವುದು ಬ್ರಾಹ್ಮಣ ಭೋಜನ ಪ್ರಿಯನೂ ಹೌದು, ಬಹುಜನ ಪ್ರಿಯನೂ ಹೌದು.
ಹ್ಮ್ ಹಾ ಹಾ ಹಾಗೆ ಹಾಗೆ.
ಹಾಗೆ ಹಾಗೆ
ನಿಮ್ಮನ್ನು ಕಂಡು ಕುತೂಹಲ ಇನ್ನೂ ಒಂದು ಯಾಕೆ ಗೊತ್ತಾ?
ಏನು?
ನೀವೆಲ್ಲೋ ಕಾರ್ಯಕ್ರಮವನ್ನು ಮುಗಿಸಿಕೊಂಡು ಬರ್ತಾ ಇರುವುದೋ ಅಥವಾ ಕಾರ್ಯಕ್ರಮಕ್ಕೆ ಹೋಗ್ತಾ ಇರುವುದೋ?
ಹಾ, ನಿಮ್ಗೆ ಅನುಮಾನ ಯಾಕೆ?
ನಿಮ್ ಜೋಳಿಗೆ ನೋಡಿ.
ಹಾ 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 ತುಂಬಿಕೊಂಡೇ ಉಂಟಂತಲ್ವಾ?
ಹ ಹೌದು.
ಅದು ನಮ್ ಗುಟ್ಟು.
ಏನು?
ಈಗ ನಾವು ಕಾರ್ಯಕ್ರಮಕ್ಕೆ ಹೋದಾಗ ಅವ್ರೇನೇ ಕೊಟ್ಟರು ಅದ್ರೊಳಗೆಲ್ಲ ಹಾಕ್ತೇವೆ, ತುಂಬಿ ಇರ್ತದೆ.
ಸರಿ, ಹೋಗುವ.
ಈಗ ಈಗ ಹೋಗುವಾಗಲೂ ತುಂಬಿಕೊಂಡಿರ್ತದೆ ಯಾಕೆ?
ಹಾ ಎಂತದ್ದು ಅದರಲ್ಲಿ?
ಅದು ಜೋಳಿಗೆಲ್ಲ ಜೋಳಿಗೆ ಇರುವುದು,
ಜೋಳಿಗೆ ಅದು ಯಾಕದು ಹಾಗೆ?
ಹೆಚ್ಚಿಗೆ ಕೊಟ್ಟಿರ್ಬೇಕಲ್ಲ ಅಲ್ಲಿ.
ಹಾ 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 ಹಾ
ಹಾಗಾಗಿ ಒಂದು ಒಂದು ಏನು ಕೊಡ್ಲೇ ಇಲ್ಲಪ್ಪ.
ಹಾ
ಬರುವಾಗ ಯಾರಿಗೆ ಗೊತ್ತಾಗುದಿಲ್ಲಲ್ಲ ಜೋಳಿಗೆಲ್ಲ ಅಂತ ಇಲ್ಲ ಅಂತ ಹೇಳಿ.
ಓ, ಪಕ್ಕದ ಮನೆಯವನಿಗೆ ಗೊತ್ತಾಗಬಾರ್ದು.
ಪಕ್ಕ ಮನೆ ಗೊತ್ತಾಗುದಿಲ್ಲ, ಇವು ಕಾರ್ಯಕ್ರಮಕ್ಕೆ ಹೋದಾಗ ಇವನಿಗೆ ಏನು ಸಿಗ್ಲಿಲ್ಲ ಅಂತ ಅವನಿಗೆ ಗೊತ್ತಾಗುದಿಲ್ಲಲ್ಲ.
ಹಾ, ತಗೊಂಡೇ ಬಂದಿದ್ದಾನೆ ಅಂತ.
ಹಾ, ಜೋಳಿಗೆ ತುಂಬಿಯೇ ಇರ್ತದೆ ಅಂತ ಇದು ನಮ್ಮ ಗುಟ್ಟು.
ಹಾಗೆ.
ಹಾಗಾಗಿ ಯಾವಾಗಲೂ ಜೋಳಿಗೆ ತುಂಬಿಯೇ ಇರುವುದು ಅದು.
ಹಾ ಹೌದಾ?
ಹೌದು.
ಹಾಗೆ ನಿಮ್ಮನ್ನು ಕಂಡು ನಾ ಕೇಳುವುದು ಕುತೂಹಲದಲ್ಲಿ, ನೀವೀಗ ಕಾರ್ಯಕ್ರಮ ಮುಗಿಸಿ ಬರ್ತಾ ಇರುವುದಾ ಅಥವಾ ಕಾರ್ಯಕ್ರಮಕ್ಕೆ ಹೋಗ್ತಾ ಇರುವುದು?
ಎಂತದ್ದು? ಹಾ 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 ಹಾ
ಅದ್ರ ಜೊತೆಗೆ ಹೇಳಿದ್ನಲ್ಲ, ಈ ವಿಧದ ಭೂಸುರರು, ವಿಧ ವಿಧದ ಭೂಸುರರು ಎಲ್ಲ ಕೂಡ್ಕೊಂಡು ಹೋಗ್ತಾ ಇದ್ದೀರಿ.
ಬೇರೆ ಬೇರೆ ವರ್ಗದವರು. ಹೋ ಹೋ ಹಾ,
ಅದ್ರ ಜೊತೆಗೆ ಇನ್ನೂ ಕುತೂಹಲ ಮೂಡಿಸುವ ಒಂದು ಅಂಶ ಉಂಟು.
ಏನು?
ಅಲ್ಲಿ ನೋಡಿ, ಅಲ್ಲಿ ನೀವು ಒಬ್ಬ ಗಂಡಸರಷ್ಟೇ ಅಲ್ಲ ನೋಡಿ, ಇಲ್ಲಿ ಹೆಂಡಿರು ಮಕ್ಕಳ ಸಹಿತವಾಗಿ ಹೊರಟು ನಿಂತಿದ್ದೀರಿ.
ಅಲ್ಲಪ್ಪ. ಹೌದು ಹೌದು ಹೌದು. ಹಾ ಹಾ
ನೀವೇ ನೋಡಿ, ನಿಮ್ ಜೊತೆಗೆ ನಿಮ್ ಕಿರಿ ಮಗಳೇನೋ ಬಹುಶಃ ಪಾಪ ತವ್ರ ಮನೆಗೆ ಬಂದವಳು, ಅವಳನ್ನು ಕರ್ಕೊಂಡು ಹೊರಟು ಬಿಟ್ಟಿದ್ದೀರಿ.
ಅಲ್ವಾ?
ನಿನ್ನ
ಓ ಗೊತ್ತಾಯ್ತು ಗೊತ್ತಾಯ್ತು. ಕಿರಿ ಸೊಸೆ ನೋಡಿ, ನಂಗೆ ಅವನ ಮುಖ ನೋಡಿ ಗೊತ್ತಾಯ್ತು ಈಗ.
ನಿನ್ನ ಕರ್ಮ.
ಏನು?
ನಾನು ಎಷ್ಟು ಬಾರಿ ನಿನ್ನ ಹತ್ರ ಪಡ್ಕೊಂಡಿದ್ದೆ ಹೌದಾ? ನನ್ನೊಟ್ಟಿಗೆ ನೀನು ತಿರುಗಾಟಕ್ಕೆ ಹೊರಡುವಾಗ ನಿನ್ನ ತಲೆಯನ್ನು ಒಲೆಗೆ ಹಾಕೊಂಡು ಬಾ ಅಂತ, ಸ್ವಲ್ಪ ಬೂದಿ ಹಿಡ್ದಾದ್ರೂ ಹೊಣ್ಣನ್ನು ಕಾಣ್ಲಿ ಅಂತ ಹೇಳಿ.
ಯಾಕೆ? ನಾನು ಎಷ್ಟು ಬಾರಿ ಬಡ್ಕೊಂಡಿದ್ದೆ, ಅದೇ ವಾಲಲ್ಲಿರೋ ಹಂಡೆಗೆ ನಿಮ್ಮ ತಲೆ ಹಾಕಿ ತಿಕ್ಕಿ ಅಂತ.
ಏನು ಸ್ವಲ್ಪ
ಸ್ವಲ್ಪ ಕಪ್ಪಾದ್ರೂ ಹಿಡಿತಿತ್ತು.
ಅದೇನೆ ನೀವು ಒಬ್ಬೊಬ್ಬರಿಗೆ.
ಅದಲ್ಲ, ಇವಳು ಮಗಳು ಹೌದು, ಹೌದು ಹೌದು, ಮಗಳು ಹೌದು, ಸೊಸೆಯೂ ಹೌದು.
ಹಾ, ಮಗಳು ಹೌದಾ? ಹಾ, ಓ ಕಿರಿ ಮಗಳ, ಕಿರಿ ಮಗಳಲ್ಲ, ಕಿರಿ ಮಗಳೇಯ.
ಅಲ್ಲ ಅಲ್ಲ ಅಲ್ಲ, ಆ ಹಿರಿ ಮಗಳೇ, ಮಗಳು ಹೌದು, ಸೊಸೆಯೂ ಹೌದು.
ಹಾ ಹಾ, ಸೊಸೆ ಹೌದಾ?
ಯಾರಿಗಂತ ಉಂಟು?
ಯಾರಿಗೆ ಯಾರಿಗೆ ಅಂದ್ರೆ ನೀವು ಅವಳ ಅಪ್ಪಯ್ಯ ಅಲ್ಲ, ಓ ಸೊಸೆ ಆಗಿದ್ರೆ ಯಾರಿಗೆ?
ಮಗಳು ಯಾರಿಗೆ? ಅವಳ ಅಪ್ಪಯ್ಯನಿಗೆ. ಅಲ್ಲ ಅಲ್ಲ, ಸೊಸೆ ಯಾರಿಗೆ? ನಮ್ಮ ಅಪ್ಪಯ್ಯನಿಗೆ.
ನಿಮ್ಮ ನಿಮ್ಮ ಅಪ್ಪಯ್ಯನಿಗೆ ಆಗಿದ್ರೆ ನಿಮ್ಮ ತಮ್ಮನ ಹೆಂಡತಿ.
ಅಲ್ಲ, ತಮ್ಮನೇ ಇಲ್ಲ ನಂಗೆ, ನಾವೊಬ್ಬನೇ ಇರುದು.
ಹಾ, ಮತ್ತೆ
ಇವಳು ನನ್ನ ಹೆಂಡತಿ.
ಅಯ್ಯೋ ದೇವ್ರೇ, ಕೊನೆಗೂ ತಪ್ಪು
ಏನು? ಆ
ನಿಮ್ಮ ಹೆಂಡತಿ
ಹೌದು.
ತಪ್ಪಾಗಿ ತಿಳಿಬಾರ್ದು ನೀವು.
ಹಾ
ವಯಸ್ಸಿನ ಅಂತರ ಕಾಣ್ತದೆ ಅಂತ ಬಹಳ.
ಅದು ಅಂದ್ರೆ ಇವಳು ನನ್ನ ಮೂರನೇ ಹೆಂಡತಿ, ಮೂರನೇ ಹೆಂಡತಿ.
ಎಂತದು ಉಳಿದಿಬ್ರು ಪಾಪ ನಡ್ಕೊಂಡು ಬರ್ಲಿಕ್ಕೆ ಆಗುದಿಲ್ಲ, ಸಾವಕಾಶ ಬರ್ತಾ ಇದ್ದಾರೆ ಹಿಂದೆ.
ಇಲ್ಲ, ಅವ್ರು ಬರುವುದಿಲ್ಲ.
ಬರುದಿಲ್ವಾ?
ಆಹಾ,
ನೀವು ತಿರುಗಾಟಕ್ಕೆಲ್ಲ ಈ ಕಿರಿಯರ್ನೇ ಕರ್ಕೊಂಡು ಹೋಗುದಲ್ವಾ?
ಅಲ್ಲ ಅಲ್ಲ, ಇನ್ನು ಅವ್ರು ಬರುವುದಿಲ್ಲ.
ಮತ್ತೆ
ನಾನೇ ಅವ್ರಿದ್ದಲ್ಲಿ ಹೋಗ್ಬೇಕೇ ಬಿಟ್ರೆ ಅವ್ರು ನನ್ನಿದ್ದಲ್ಲಿ ಬರುವುದಿಲ್ಲ.
ಅಂದ್ರೆ ಎಂತ ಹೇಳುದು ನೀವು?
ಅವರಿಬ್ರು ನನ್ನ ಒಟ್ಟಿಗೆ ಇಲ್ಲಮ್ಮ.
ಓ ಓಡೋದ್ರ ಬಿಟ್ಟೋದ್ರ
ಓಡ್ ಹೋಗ್ಲಿಲ್ಲ, ಬಿಟ್ಟು ಹೋದ್ರು.
ಬಿಟ್ಟೋದ್ರ ಮತ್ತೆ ನೀವು ಉಪದ್ರ ಅಷ್ಟು ಕೊಟ್ರೆ
ಹೌದು, ಉಪದ್ರ ಅಲ್ಲ, ಈ ಲೋಕದಲ್ಲೇ ಇಲ್ಲ ಅವರು.
ಓ ಸುತ್ತೋದ್ರ? ಅಯ್ಯೋ ದೇವ್ರೆ.
ಹೇಳ್ರು ಸುಖ ಇಲ್ಲ.
ಹಾ
ನಮ್ಮ ಗೋಳಿನ ಕತೆ ಏನಂತ ಹೇಳುದು, ನಾನು ಯಾರ ಹತ್ರ ಆ ಗುಟ್ಟು ಹೇಳಿಲ್ಲ ಇವತ್ತುವರೆಗೆ.
ಹಾ,
ಇವ ನೀವೇನೋ ಕೇಳಿದ್ರೆ ಅಂತ ಹೇಳುವುದಷ್ಟೇ.
ಅಲ್ಲ ಸಮಸ್ಯೆ ಅಲ್ವಾ ಈಗ ಎರಡೆರಡು ಹೆಂಡತಿ ಇಲ್ಲ
ಹಾ, ಆ ಏನಾದ್ರು ಅಂತಲ್ವಾ.
ಏನಾದ್ರು?
ಪ್ರಥಮದಲ್ಲೇ ನಾನು ಪ್ರಾಯಕ್ಕೆ ಬಂದಾಗ ಮದುವೆ ಆದೆ.
ಹಾ
ಹಾಗೆ ಮದುವೆ ಆದಾಗ ಪಾಪ ಒಳ್ಳೆಯವಳು ಸಿಕ್ಕಿದ್ಲು, ಸಂಸಾರ ಚೆನ್ನಾಗಿ ನಡೀತಾ ಇತ್ತು.
ಹಾ ಹಾ ಹ್ಮ್ ಅವನಾ?
ನನ್ನ ಹಿರಿಯ ಹೆಂಡತಿ ಮಗ ಅವ. ಹಾ, ಅವ ಹೌದು ಹೌದು ಹೌದು.
ಓಹೋ
ಆ ಬಹಳ ಒಳ್ಳೆಯ ನಮ್ಮ ಜೀವನ ಆಗಿತ್ತು.
ಹ್ಮ್
ಹಾಗೆ ಒಂದ್ ದಿವಸ ಅವಳು ಆ ಬಾವಿ ಕಟ್ಟೆಗಂತ ಬಟ್ಟೆ ತೊಳೆದಕ್ಕೆ ಹೋಗಿದ್ಲ.
ಹಾ ಹಾ
ಆ ನಾನೇನು ಮನೆ ಕಡೆ ಏನೋ ಕೆಲಸ ಮಾಡ್ತಾ ಇದ್ದೆ.
ಹಾ
ಹಾಗೆ ಮನೆ ಕಡೆ ಕೆಲಸ ಮಾಡ್ತಿರುವಾಗ ತುಂಬಾ ಹೊತ್ತಾಯ್ತು, ಇವಳು ಹೋದವಳು ಬರ್ಲಿಲ್ಲ.
ಹ್ಮ್
ಏ ದೇವರ ಇದೆ ಅಂತ ಕತೆ ಅಂತ ನಾನು ಆಲೋಚನೆ ಮಾಡ್ತಿದ್ದೆ.
ಹಾ
ಅಷ್ಟೊತ್ತಿಗೆ ಹೊರಗಡೆ ಒಬ್ಬ ಕೂಗ್ತಾ ಇದ್ದ ಹುಡುಗ, ಪಕ್ಕದ ಮನೆಯವ, ಭಟ್ರೆ ಬಾವಿ ಹೆಂಡತಿ, ಭಟ್ರೆ ಹೆಂಡತಿ ಬಾವಿ ಅಂತ.
ಏನಂತ? ಭಟ್ರ ಹೆಂಡತಿ
ಬಾವಿ ಅಂದ ನನ್ನ ತಲೆ ವಿಷಯ ಆಯ್ತು.
ಹಾ
ಭಟ್ರೆ ಹೆಂಡತಿ ಬಾವಿ ಆಗುದು ಹೇಗೆ, ಇವೆಂತ ಮಾತಾಡ್ತಾ ಇವ?
ಹಾ
ಅದು ಒಂದಾಳ ಪಟ್ಕೊಂಡು ಓಡ್ದೆ.
ಹ್ಮ್
ಹೋಗಿ ನೋಡ್ತಾ ಎಂತ ನೋಡುದು, ಬಾವಿ ದಂಡಿಗೆ ತುಂಡಾಗಿತ್ತು.
ಹ್ಮ್ ಓ ನೆಲಬಾವಿ ಅದು.
ನಮ್ ನೆಲಬಾವಿ ಹಗ್ಗ ಹಾಗೆ ಇಳಿಬಿಟ್ಟಿತ್ತು, ಕೊಡೋನು ಇಲ್ಲ.
ಹಾ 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 ಎಂತದ್ದು
ಗೊತ್ತಾಯ್ತು ನನಗೆ, ನೀವು ಹೇಳೋ ಸುಳ್ಳೆಲ್ಲ, ಕಾಲು ಜಾರಿ ಇವಳು ಆ ದಂಡಿಗೆ ತುಂಡಾಗಿ ಬಾವಿ ಬಿದ್ಲು ಅಂತ ಗೊತ್ತಾಯ್ತು.
ಎಂತ ಮಾಡುದ?
ಬಿಡ್ಲಿಲ್ಲ.
ಹಾ
ಸತಿಯ ರಕ್ಷಣೆ ಎನ್ನುವುದು ಪತಿಗೆ ಹೊಣೆಯಲ್ಲವೇ ಎನ್ನುವ ನೆಲೆಯಲ್ಲಿ ಅವಳನ್ನ ಕಾಪಾಡಬೇಕು ಅಂತ ಉಳುಮನೆ ಹಾರೇ ಬಿಟ್ಟೆ, ಬಾವಿ ಹಾರದೆ ಬಿಟ್ಟೆ.
ಹಾ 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 ಬಾವಿ ಹಾಕ್ಬಿಟ್ರಿ ನೀವು. ಅಬ್ಬ ನಿಜವಾಗಿ ನಿಮಗೆ ಪ್ರೀತಿ ಹೌದು ಹೆಂಡತಿ.
ಪ್ರೀತಿ ಉಂಟೆ.
ಹಾ.
ಹಾರ್ ನೋಡಿ ನಿಂತ್ಕೊಂಡಿದ್ದೆ, ನಂಗೆ ಇಷ್ಟೇ ನೀರಿತ್ತು, ಅವಳಿಲ್ಲ.
ಹ್ಮ್. ಹಾ. ಕಾಣುದಿಲ್ಲ ಬಾವಿಲಿ.
ಎಲ್ಲ ಹುಡುಕು ಹುಡುಕಿ ನೋಡ್ದೆ, ಸಿಗ್ಲೇ ಇಲ್ಲ.
ಹಾ. ಅಯ್ಯೋ ಮತ್ತೆ
ಎಲ್ಲಿ ಹೋದ್ರೆ ಹಾಗಾದ್ರೆ ಏ ನೋಡುವ, ಆ ಕಡೆ ಇರ್ಬೋದು ಒಂದು ಸ್ವಲ್ಪ ಹೀಗೆ ಮಾಡಿ ಮುಂದೆ ಹೋದೆ.
ಹಾ.
ಹೀಗೆ ಮುಂದೆ ಹೋದ್ನ ಬುಳಕ್ಕ ಮೇಲೆ ಬಂದು ಅವಳು ಹೆಣ.
ಹಾ. ಎಂತದು ನೀವು ಹೆಂಡತಿ ಅಂದ್ರೆ ನೀವು?
ನಾನು ಹಾರಿದ್ದೆ ಅವಳು ಮೈ ಮೇಲೆ.
ಏ ದೇವ್ರೇ, ನೀವು ಕೈಯಾರ ಕೊಂದು ಬಿಟ್ರಲ್ಲ ಹೆಂಡತಿಯನ್ನ.
ಕೈಯಾರೆ ಕೊಂದದ್ದಲ್ಲ, ಇದು ಕಾಲಾರೆ ಕೊಂದದ್ದು
ಮತ್ತೆ ಕಾಲಾರ ಕೊಂದು.
ಅಂತವಳು ಹಾಗಾದ್ಲ.
ಹಾ.
ಎಂತ ಕಥೆಯಪ್ಪ ಅಂತ ಆಲೋಚನೆ ಮಾಡಿ ಕೆಲವು ಸಮಯ ಹೋಯ್ತು.
ಹಾ.
ಮದುವೆ ಬೇಡ ಅಂತಿದ್ದೆ.
ಸರಿ.
ಆಗ ಊರಿನವರೆಲ್ಲ ಹೇಳಿದ್ರು, ನಿಮ್ಮ ನೋಡ್ರೆ ಬಹಳ ನಮಗೆ ಬೇಸರ ಆಗ್ತದೆ ಸ್ವಾಮಿ, ನೀವೊಂದು ಮದುವೆ ಆಗ್ಲೇಬೇಕು ಅಂದ್ರು.
ಏನಂತ? ಹ್ಮ್. ಹಾ.
ಬೇಡ, ಒಂದು ಪ್ರಕರಣ ಹೀಗಾಯ್ತು, ಮದುವೆ ಆಗುದಿಲ್ಲ ಅಂದೆ.
ಹ್ಮ್.
ಅಯ್ಯೋ ಆಗ್ಲೇಬೇಕು, ಬೇಡದೆ ಬೇಡ ಅಂದೆ.
ಸರಿ.
ನೋಡಿ ಸ್ವಾಮಿ, ನಿಮ್ಗೆ ಅಲ್ದಿದ್ರು ನಮಗಾಗಿ ಆದ್ರೂ ನೀವು ಮದುವೆ ಆಗ್ಬೇಕು ಅಂದ್ರು.
ಹಾ.
ಯಾಕೆ ನಮ್ಮ ಒತ್ತಾಯಕ್ಕೆ ಅಂತ.
ಹಾ. ಹಾ.
ಅದೇ ರೀತಿಯಲ್ಲಿ ಮತ್ತೊಬ್ಬರು ಸಿಕ್ಕಿದ್ಲು, ಅವಳು ಮದುವೆ ಆದ.
ಹ್ಮ್. ಸರಿ.
ಅವಳು ಬಹಳ ಒಳ್ಳೆಯವಳು ನಿಜವಾಗಿ ಹೇಳ್ಬೇಕಂದ್ರೆ.
ಹಾ.
ನನ್ನ ಅವಳ ದಾಂಪತ್ಯ ಜೀವನ ಹಾಗೆ ಇತ್ತು.
ನೀವು ಸಿಕ್ಕದವರೆಲ್ಲ ಒಳ್ಳೆಯವರೇ.
ಹಾ, ನಾ ಕೆಟ್ಟವನ ವಿಷಯ, ನಾನು ಒಳ್ಳೆಯವನೇ ಆಗಿದ್ದೆ.
ಅಲ್ಲ ಅಲ್ಲ ಹೇಳಿದ್ದು. ಹಾ.
ಎಲ್ಲಿವರೆಗೆ ಕೇಳಿ, ನಾನು ನಾನು ಅವಳು ಒಂದ್ ದಿವಸ ಬಿಟ್ಟು ಊಟ ಮಾಡುವುದಿಲ್ಲ, ಒಟ್ಟಿಗೆ ಕೂತು ಊಟ ಮಾಡುವವರು.
ಹ್ಮ್. ಸರಿ.
ನಾವು ಯಾವಾಗಲೂ ಬೆಳ್ತಕ್ಕೆ ಅನ್ನವೇ ಊಟ ಮಾಡುವುದು.
ಹಾ.
ಆಗ ಒಂದ್ ದಿವಸ ಏನಾಗಿತ್ತು, ಬೆಳ್ತಕ್ಕೆ ಖರ್ಚಾಗಿ ಹೋಗಿತ್ತು.
ಹಾ. ಹ್ಮ್.
ಹೊತ್ತಕ್ಕೆ ಅನ್ನ ಮಾಡು ಮಾರಾಯ್ತಿ ಅಂದೆ.
ಹ್ಮ್.
ಒಂದ್ ದಿವಸ ಎಲ್ಲ ಸುಧಾರಿಸ್ಕೊಳ್ಳುವ ಅಂತ.
ಹ್ಮ್.
ಹಾಗೆ ಇಬ್ಬರೊಟ್ಟು ಊಟ ಮಾಡುವಾಗ ಅವಳಿಗೆ ಗೊತ್ತಕ್ಕೆ ಅನ್ನ ಉಂಡ ಅಭ್ಯಾಸ ಇಲ್ಲ.
ಹ್ಮ್. ಹ್ಮ್.
ಅವಳು ಹೀಗೆ ಮುದ್ದಿ ಕಟ್ಟಿ ಬಾಯಿ ಹಾಕುದವಳು.
ಅಯ್ಯಯ್ಯೋ. ಹಾ.
ಹೀಗೆ ಮಾಡಿ ಹೀಗೆ ಮಾಡಿ ಬಾಯಿ ಇಟ್ಲಾ, ಅವ್ರಿಗೆ ಗಂಟ್ಲಿ ಸಿಕ್ಬಿತ್ತು, ಕೆಳಗೆ ಹೋಗ್ಲೇ ಇಲ್ಲ
ಹಾ. ಅಯ್ಯೋ. ಹಾ.
ಅಂದ್ಲು.
ಹಾ.
ಗೊತ್ತಾಯ್ತು ನಂಗೆ ನೀರು ಬೇಕು ಅಂತ ಹೇಳಿ ನೀರು ಕೊಡ್ಬೇಕು ಅಂತ ಹೀಗೆ ಆಚೆ ಹೋಗುದ್ರೊಳಗೆ ನನ್ನ ಗ್ರಾಚಾರ ನನ್ನ ಕಾಲ ತಾಗೆ ಪರ್ಪಂಚ ಹೋಯ್ತು.
ಹಾ. ಹ್ಮ್. ಅಯ್ಯೋ. ಹಾ.
ಇನ್ನು ಬಾವಿ ಕಟ್ಟೆಗೆ ಹೋಗಿ ನೀರು ತರೋದ್ರೊಳಗೆ ಇವಳಿಗೆ ಸಮಸ್ಯೆ ಆಗ್ತದೆ ಅಂತೇಳಿ ತರ್ಪಣ ಮಾಡ್ಲಿಲ್ಲ.
ಹ್ಮ್.
ಅನ್ನದ ಗುಳಿಗೆ ಕೆಳಗೆ ಹೋಗ್ಬೇಕಲ್ಲ, ಅದಕ್ಕೆ ತ್ಯಾಗ ಮುಷ್ಟಿ ಕಟ್ಟಿ ಒಂದು ಗುದ್ದೆ ತಲೆ ಮೇಲೆ.
ಹಾ. ತಲೆ ಮೇಲೆ. ಹಾ.
ಅನ್ನ ಎನ್ನುವುದು ಪುಳಕ ಕೆಳಗೋಯ್ತು, ಪ್ರಾಣ ಪುಸ್ತಕ ಮೇಲೆ ಹೋಯ್ತು.
ಹಾ. ಕೈಯಾರೆ ಕೊಂದದ್ದು ಹೌದಲ್ವ ಈಗ?
ಕೈಯಾರೆ ಕೊಂದದ್ದಲ್ಲ, ಕೊಚ್ಲಕ್ಕೆ ಅನ್ನ ಕೊಂದದ್ದು.
ಮತ್ತೆ ಬಂತು ಎರಡು ಹೆಂಡತಿಯರ ಕಥೆ ಹಾಗಾಯ್ತು.
ಇಲ್ಲಪ್ಪ, ಇದು ಎಂತ ಕತೆ ಇದು, ಹೀಗಾಗ್ತಾ ಉಂಟಲ್ಲ. ತಲೆ ಬಿಸಿಯಾಗಿ ಜಾತಿ ಹೊಡ್ಕೊಂಡು ಹೋದೆ.
ಹಾ. ಹ್ಮ್.
ನಮ್ಮ ಜಾತಕ ನಮಗೆ ನೋಡ್ಲಿಕ್ಕೆ ಬರುವುದಿಲ್ಲ ಅಂತಲ್ಲ, ಆದ್ರೆ ನಮ್ಮ ಜಾತಿ ನಾವು ನೋಡಬಾರ್ದು ಅಂತ ಉಂಟು.
ಹಾ. ಹಾ. ಹಾ.
ಹಾಗಾಗಿ ಬೇರೆ ಬಟ್ಟೆ ತೋರಿಸ್ದೆ.
ಓಹೋ.
ಆಗ ಅವ್ರು ಹೇಳಿದ್ರು, ಮಾರಾಯ ಎಂತ ಕತೆ, ನೀವು ಮೊದಲು ಜಾತಿ ತೋರಿಸ್ಲೇ ಇಲ್ವಾ, ಬಹಳ ಸಮಸ್ಯೆ ಉಂಟು ನಿಮ್ಮ ಜಾತಕದಲ್ಲಿ, ಹೆಂಡತಿ ಸಾಯಿ ಯೋಗ ಅಂದ್ರು.
ಹ್ಮ್. ಹಾ. ಹ್ಮ್. ಏ ದೇವ್ರೆ, ನೋಡ್ದೆ ಎರಡು ಜನರು ಕೊಂದು ಹಾಕ್ತಾರಲ್ಲ ರೀ.
ಮೊದಲೇ ಆಗಿದ್ರೆ ಇಬ್ರು ಉಳಿತಿದ್ರ ಆಚಾರ, ಇನ್ನು ಎಂತ ಕತೆ ಅಂತ ಆಲೋಚನೆ ಮಾಡ್ತಿರುವಾಗ ಓ ಇವಳು ಜಾತಕ ಸಿಕ್ತು ನನಗೆ.
ಹಾ. ಹಾ. ಹಾ.
ಇವಳು ಜಾತಿ ನೋಡ್ ನೋಡಿದ್ರೆ ಅವಳ ಜಾತಕದಲ್ಲಿ ಗಂಡ ಸಾಯಿ ಯೋಗ, ಹೆಂಡತಿ ಸಾಯಿ ಯೋಗ, ಏನೇ ಆಗ್ಲಿ ಅಂತೇಳಿ ಇವಳನ್ನೇ ಮದುವೆ ಆದ.
ಹಾ. ಹಾ. ನಿಮಗೆ. ಹಾ. ಹಾ.
ಈಗ ಇಬ್ರು ಹೊಟ್ಟೆ ರಾತ್ರಿ ಮಲಗ್ತೇವೆ.
ಹ್ಮ್.
ಬೆಳಿಗ್ಗೆ ಬೇಗ ಯಾರು ಹೇಳ್ತರು, ನಾ ಬೇಗ ಎದ್ನಾ ಇವಳು ಮುಟ್ಟಿ ನೋಡು, ಸತೋದ್ಲಾ ಜೀವಿದ್ಲಾ ಅಂತೇಳಿ.
ಹ್ಮ್. ಹ್ಮ್. ನನ್ ಕಣ್ಣು ಕಣ್ಣುಗಳಾಗಿ.
ಹಾ, ಇವಳು ಬೇಗೆದ್ರೆ ನನ್ನ ಮುಟ್ಟುವುದು ತಣ್ಣಗಾಯ್ತಾ ಬಿಸಿ ಉಂಟಾ ಅಂತೇಳಿ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ನಮಗ್ ಸಮಸ್ಯೆ ಇಲ್ಲ.
ಹ್ಮ್
ಈಗ ಜಾತ್ರೆ ಜಾತ್ರೆ ಹೊಡ್ಕೊಳ್ತಾ ಉಂಟು ಬಿಟ್ರೆ ನಮ್ಗೆ ಯಾವ ತಾಪತ್ರ ಇಲ್ಲ.
ಅಂತೂ ನಿಮ್ಮ ಮೂರನೇ ಹೆಂಡತಿಗೆ ಇಷ್ಟು ಕತೆ ಉಂಟು, ಹೌದಾ?
ಎಷ್ಟು ಕತೆ ಉಂಟು. ಹಾ
ಹೆಂಡಿನ ಮಕ್ಕಳ ಸಹಿತವಾಗಿ ನೀವು ಒಂದು ಕಾರ್ಯಕ್ರಮಕ್ಕೆ ಹೊರಟಿದ್ದೀವಿ ಅಂತ ಆದ್ರೆ ಬಹುಶಃ ನಿಮ್ಗೆ ಕರೆಯ ಅಂತದಿರಬೇಕು, ಸಕುಟುಂಬ ಪರಿವಾರ ಸಮೇತರಾಗಿ ಬನ್ನಿ ಎನ್ನುವುದಾಗಿ.
ಹಾ ಹೌದು. ಹಾ ಹಾ
ನೀವು ಹೋಗ್ತಾ ಇರುವುದು ಎಲ್ಲಿ, ಯಾವ ಕಾರ್ಯಕ್ರಮ, ನನಗೆ ಸ್ವಲ್ಪ ಹೇಳಬಹುದಾ ವಿಷಯ?
ಎಷ್ಟು ಕೇಳಿದ್ರು ಹೇಳಲಿಕ್ಕಾಗ್ತದೆ.
ಹೇಳಿ ಹೇಳಿ
ಹೇಳುವ ಹೇಳುವ ಹೇಳುವ. ಅಯ್ಯೋ,
ದಕ್ಷನ ಯಾಗಕ್ಕೆ ನಾವು ದಕ್ಷನ ಯಾಗಕ್ಕೆ ನಾವು ಪೋಪೆ ಅಮ್ಮ ಕೇಳಿರಮ್ಮ.
ಸ್ವಾಮಿ ಮಾತಾಡ್ ತಪ್ಪು ಮಾಡ್ಬಾರ್ದ? ಎಂತ ಆಯ್ತಪ್ಪಯ್ಯ?
ಅದು ಹಾಗೆ ಮಗ, ಸ್ವಲ್ಪ ಕೆಲಸ ಮಾಡ್ತಾ ದಮ್ಮು ಕೆಮ್ಮೆಲ್ಲ ಒಟ್ಟಿಗೆ ಶುರುವಾಗುದು.
ಸಾವರಿಸಿಕೊಳ್ಳಿ ಸ್ವಾಮಿ, ಸಾವರಿಸಿಕೊಳ್ಳಿ.
ಈಗ ಸಮಾಧಾನ ಆಯ್ತು.
ತಪ್ಪಾಯ್ತು ನೋಡ್ರಿ.
ಹಾಗೇನೂ ಇಲ್ಲ, ಹಾಗೇನೂ ಇಲ್ಲ.
ಹೇಳ್ದೆ ಕೇಳುವ ಬ್ರಹ್ಮ ಒಂದ್ ಬ್ರಹ್ಮತ್ಯ ದೋಷ ಬಂದು ಅಪ್ಪಯ್ಯ ಗಾಳಿ ಹಾಕುದಾ?
ಸ್ವಲ್ಪ ಮಟ್ಟಿಗೆ ಅದು ಬಂದು ಬಂದು ಹೋಗ್ತದೆ ಅದು. ಹಾ, ಬೇಡ ಮಗ, ಗಾಳಿ ಹೋಗ್ತಾ ಉಂಟು, ಹಾಕುದು ಬೇಡ.
ಎಂತಕ್ಕಪ್ಪಯ್ಯ?
ಇದು ಹೌದು, ನೀವು ಕೇಳಿದ್ರಲ್ಲ, ಹಾಗೆ ಉತ್ಸಾಹ ಬಂದೋಯ್ತು.
ಬಹಳ ಉತ್ಸಾಹ ಬಂದೋಯ್ತು ನಿಮಗೆ. ಹಾ ಹಾ
ನಾವು ಹೊರಟದ್ದು ಎಲ್ಲಿಗಂತಲ್ವಾ?
ಇಲ್ಲಿ
ಅಯ್ಯೋ, ಬಹಳ ವಿಶೇಷ, ಬಹಳ ವಿಶೇಷ.
ಹಾ ಹಾ ಯಾಗಕ್ಕೆ ಎಂತ ಯಾಗ?
ವಿಶೇಷ ಅಂತ ಹೇಳಿದ್ರೆ ಒಂದು ಯಾಗ. ಯಾಗ ಅಂದ್ರೆ ಎಂತ ಯಾಗ? ಅಂತಿಂತ ಯಾಗ ಅಲ್ಲ.
ಹಾ ಹಾ
ಹಿಂದೂ ಯಾರು ಮಾಡದ, ಮುಂದೆ ಯಾರಲ್ಲಿ ಮಾಡ್ಲಿಕ್ಕೆ ಆಗದ ಅಂತ ದೊಡ್ಡ ಯಾಗ.
ನ ಭೂತೋ ನ ಭವಿಷ್ಯತಿ. ಓಹೋ,
ಆ ಯಾಗದ ವಿಶೇಷತೆ ಏನು?
ಏನು
ದನದ ರಾಶಿ ಅಂತೆ, ದನದ ರಾಶಿ ಅಂತೆ.
ಎಂತದು? ಓ, ಇವ್ರನ್ನೆಲ್ಲ ಕರ್ಕೊಂಡು ಬಂದ್ ಯಾಕೆ ಅಂತ ಗೊತ್ತಾಯ್ತು.
ದನ ಹೊಡ್ಕೊ ಬರ್ಲಿಕ್ಕ ಅದಲ್ಲ.
ಹಾ, ದಾನವಾಗಿ ಕೊಟ್ರು ಒಂದು.
ಅಯ್ಯೋ, ಅದು ಬಾಲ ಉಂಟು.
ಅದೇ ಬಾಲಿದ್ದದ್ದೇ ಕೊಡುದು, ಮತ್ತೆ ಬಾಲಿಲ್ದಿದ್ದು ಕೊಡುದಿಲ್ಲಲ್ಲ.
ಅದಲ್ಲ, ಅಕ್ಷರಕ್ಕೆ ಬಾಲ ಉಂಟು.
ಧನದ.
ಹಾ, ಧನದ ರಾಶಿ ಯಾವ ರೀತಿಯಲ್ಲಿ?
ಓಹೋ, ಹಾ
ಬೆಟ್ಟದ ಆಕೃತಿಯಂತೆ, ಅಷ್ಟು ಆಕೃತಿಯಲ್ಲಿ ಹಾಕಿಟ್ಟಿದ್ದಾರಂತೆ.
ಓಹೋ, ಹಾ
ಮತ್ತು ಹೋದವರಿಗೆಲ್ಲವರಿಗೂ ಊಟ, ಎಲ್ಲ ದಾನ ದಕ್ಷಿಣೆ, ಬೆನ್ನೋಡುದು ಮುಷ್ಟಿ ಕಟ್ಟುದು ಕೊಡುವುದೇ,
ಹಾ ಹಾ ಹಾ
ಬೆನ್ನಿಗೆ ಬಡತನ ಬರುವಷ್ಟು ಅಷ್ಟು ಅವಸ್ಥೆ ಉಂಟಂತೆ.
ಹಾ ಹಾ
ಹಾಗಾಗಿ ಅವು ಎಲ್ಲಿ ಇಲ್ಲಿ ಪ್ರಶ್ನೆ ಇಲ್ಲ.
ಇಲ್ಲಪ್ಪ.
ಎಲ್ಲೆಲ್ಲ ಬ್ರಾಹ್ಮಣರಿದ್ದರು ಎಲ್ರಿಗೂ ಲೇಖನ ಹೋಗಿದೆ, ವಿಷಯ ಹೋಗಿದೆ.
ಹಾ ಹಾ
ಆಗ ಎಲ್ಲ ಒಟ್ಟಾಗಿ ನಾವೀಗ ಅಲ್ಲಿ ಹೊರಟದ್ದು.
ಅಲ್ಲಿಗೆ ಅಲ್ಲಿ ಎಲ್ಲಿಗೆ ಅಂತ ಹೇಳಿಲ್ಲ ನೀವೀಗ.
ಓ, ವಿಷಯ ನಾನು ಜಾಗ ಯಾಗ ಹೇಳ್ದೆ ಬಿಟ್ರೆ ಆಗುವ ಸ್ಥಳ ಯಾವುದು ಅಂತ ಹೇಳಲೇ ಇಲ್ಲ ಅಲ್ವಾ?
ಹೇಳಿ ಹೇಳಿ ಹೇಳಿ.
ಅದು ಆಗುವುದಲ್ಲ
ಅದು ಪ್ರಾಚೀನ ಬರ್ಹಿ,
ನಂಗೆ ಗೊತ್ತಿಲ್ವಾ?
ನೀವು ಕೇಳಲಿಲ್ಲ.
ನೀ ಯಾಕೆ ಹೇಳ್ದೆ? ನನ್ನ ಮನೆಗೆ ತೆಗಿತೀನಿ ನೀನು. ನಂಗೆ ನೆನಪಿಲ್ಲ ಅಂತ ಆಗುದಿಲ್ಲ ನೀ ಹೇಳಿದ್ರೆ.
ಆದೀತು.
ಜಾತಕ ಹೊಂದಾಣಿಕೆ ನಿಮ್ಮಲ್ಲೂ ಹೊಂದಾಣಿಕೆ ಇಲ್ಲ ಬಹುಶಃ.
ಇಲ್ಲ, ಏನಿಲ್ಲಪ್ಪ. ಅದೇ ಪ್ರಾಚೀನ ಬರ್ಹಿ.
ಪ್ರಾಚೀನ ಬರ್ಹಿಯ, ಪ್ರಾಚೀನ ಬರ್ಹಿಯಲ್ಲಿ ಅಲ್ಲಿ ಯಾಗ
ಹ ಹೌದು, ಯಾರ್ಯಾರು ಮಾಡಿಸುವುದಲ್ಲ, ಎಲ್ಲರ ಹತ್ರ ಮಾಡಿಸ್ಲಿಕ್ಕೆ ಆಗುವುದು ಇಲ್ಲ, ಅಂತ ಯೋಗ್ಯತೆ ಬೇಕು.
ಯಾಕೆ ಯಾರು ಮಾಡ್ತದೆ? ಹಾ,
ದಕ್ಷ ಪ್ರಜಾಪತಿ. ಹಾ ಹೌದಪ್ಪ, ಅವರೇ ಮಾಡಿಸುವಂತ ಯಾಗ.
ಪ್ರಾಚೀನ ಬರ್ಹಿ
ಹಾಗಾಗಿ ಹೆಂಡಿರು ಮಕ್ಕಳು ಅವರ ಪ್ರಶ್ನೆ ಇಲ್ಲ. ಮನೆಯಲ್ಲಿ ಈಗ ಬಾಗಮ್ಮ ಬೀಗಮ್ಮ ಇಬ್ಬರೇ ಇರುವುದು. ಹಾಗಾಗಿ ನಾವು ಅಲ್ಲಿ ಹೊರಟದ್ದು. ಹೌದು, ಆ ವಿಷಯ ಹೇಳಾಯ್ತು. ಮತ್ತು ನಾವು ಇಲ್ಲೇ ನಿಂತು ಮತ್ತೆ ಮುಂದೆ ಹೋಗ್ಬೇಕಲ್ವಾ? ಇದು ನಾವು ಹೋಗ್ಬೇಕು, ಹೋಗ್ಬೇಕು.
ಏನು ಹಾಗೆ ನೋಡುದು?
ಏ ದೇವರೇ, ನನ್ನ ಗ್ರಹಚಾರವೇ, ನಿಮ್ಮಲ್ಲಿ ವಿಷಯ ಹೇಳ್ಕೊಂಡು ನಾನು ಹೊರಟದ್ದು ಹೌದು, ಆದ್ರೆ ಸರಿ ಮುಖ ನೋಡಿದ್ದೇ ಅಲ್ಲ. ಇಲ್ಲಿವರೆಗೆ ನನ್ನ ಕಣ್ಣು ನನ್ನ ಬುದ್ಧಿಯನ್ನು ಮೋಸ ಮಾಡಲಿಲ್ಲ, ನನಗೆ ವಿಶ್ವಾಸ ಇತ್ತು. ಇವತ್ತಾದ್ರೆ ಮೋಸ ಮಾಡ್ತದಾ ಅಂತ ಆಲೋಚನೆ ಮಾಡಿ ಮತ್ತೆ ತಿರುಗಿ ನೋಡ್ತೆ ನಿಮ್ಮನ್ನ.
ಹಾ
ನೀ ಯಾರು ಗೊತ್ತೈತೇನೆ?
ನನಗೆ ಗೊತ್ತಾಯ್ತು.
ಅವಳು ಅವರು ಅವರು ಅಂದ್ರೆ ಇವರು ನಿನ್ನ ಖರ್ ಮನೆಗೆ ಅಂತ ಗೊತ್ತಾಗೋದಿಲ್ಲ ಅಂತ ಕೇಳುತ್ತೆ ಅಣ್ಣ.
ಅವರು ಅಂದ್ರೆ ಅದೇ ಇವರು ಅಂದ್ರೆ
ಹೌದಲ್ಲ? ಇದು ನೀವು ದಾಕ್ಷಾಯಣಿ ಅಮ್ಮ ಅಲ್ವಾ?
ಹಾ ಹೌದು, ಗೌರಿ.
ಎದ್ದಿ ಅವರೇ, ನಾ ನಿಮ್ಮನ್ನ ನೋಡುದು ಇವತ್ತ, ಈಗ ನೋಡ್ರೆ ಮೂರು ಬಾರಿ ನೋಡಿದ್ರೆ ಆಗ್ತದೆ.
ಹಾ, ಮತ್ತೆ ಯಾವಾಗ ನೋಡಿದ್ರಿ? ಅಯ್ಯೋ, ಈ ಮೊದಲು ಎರಡು ಬಾರಿ ನೋಡಿದ್ರೆ ಆಗಿದ್ರೆ.
ಎಲ್ಲಿವರೆಗೆ ಕೇಳಿ ನಿಮ್ಮ ನಾಮಕರಣಕ್ಕೆ ನಾ ಬಂದವ.
ಆವಾಗ ಸಣ್ಣ ಇತ್ತು, ನನಗೆ ಗೊತ್ತಾಗುದಿಲ್ಲ.
ಆವಾಗ ನೀವು ಇಷ್ಟೇ ಇದ್ರಿ ಪಾಪ.
ಹಾ, ನೀವ ಹಾಗೆ ಹುಟ್ಟುವಾಗಲೇ ಇಟ್ಟು ದೊಡ್ಡಕ್ಕಿದ್ರಿ.
ಅಲ್ಲ, ಮಾತು ಹೇಳಿದ್ದು, ಆವಾಗ ಸಣ್ಣ ಇದ್ರಿ.
ಹಾ ಸರಿ.
ಆಮೇಲೆ ನಿಮ್ಮ ಮದುವೆಗೂ ನಾ ಬಂದವನೇ.
ಅಯ್ಯೋ, ಮದುವೆ ಬಹಳಷ್ಟು ಮಂದಿ ಬ್ರಾಹ್ಮಣರು ಬಂದಿದ್ರು.
ನಾನು ಮದುವೆ ಬಹಳ ನೋಡಿದ ದೊಡ್ಡ ವಿಷಯ ಎಲ್ಲ ಮಾಡಿಸಿದವನು ಹೌದು.
ಹಾ
ಆದ್ರೆ ಯಾವ ಮದುವೆ ಬೇಕಾದ್ರೆ ಮರೀತೇನೆ, ನಿಮ್ಮ ಮದುವೆ ಕಣ್ಣು ಕಟ್ಟಿದಾಗ ಉಂಟು ನನಗೀಗ.
ಹಾ, ದಕ್ಷಿಣೆ ಒಳ್ಳೆ ಸಿಕ್ಕಿತ್ತೇನು?
ದಕ್ಷಿಣೆ ಅಲ್ಲ, ಆ ವಿಷಯ ಬೇರೆ ಅದು.
ಹಾ
ಎಂತೆಂತಾವು ಬಂದದ್ದು ಅವರು ಒಬ್ಬಿಬ್ಬರ ದೇವಾನು ದೇವತೆಗಳು, ಬ್ರಹ್ಮನ ಪೌರೋಹಿತ್ಯ, ವಿಷ್ಣುವಿನ ಯಾಜಮಾನಿಕೆ, ನಿಮ್ಮ ಗಂಡ ನಂಜುಂಡ ಅಲ್ವಾ?
ಹಾ ಹಾ, ಹೌದು. ಹ್ಮ್ ಹ್ಮ್ ಹಾ ಹೌದು.
ನೀವಿಬ್ಬರು ಮದುವೆ ಮಂಟಪದಲ್ಲಿದ್ರಿ.
ಹ್ಮ್
ಆ ಅಧ್ಯಕ್ಷ ಬರ್ಲಿಲ್ಲ ಅಂತ ಕಾಯ್ತಾ ಇದ್ರಲ್ಲ ಅವರು.
ಹಾ
ಆಗ ಸ್ವಲ್ಪ ತಡ ಆಯ್ತು ನಮ್ಮ ನಾರಾಯಣಂಗೆ, ಬರುತ್ತಾ ಆಯ್ತು ವಿಷ್ಣುವಿಗೆ.
ಹಾ, ಹೌದಾ? ನನಗೆ ಗೊತ್ತಿಲ್ಲ.
ಹ, ನೀವು ನೀವು ಪಾಪ ನಾಚಿಕೆ ಅಂತ ನೋಡ್ತಾ ಇದ್ರಿ.
ಹಾ ಹಾ
ಹಾಗೆ ನಾರಾಯಣ ಬಂದೇ ಬಿಟ್ಟ.
ಹ್ಮ್ ಹ್ಮ್,
ಬರುವಾಗ ಶಬ್ದ ಕೇಳ್ತು, ಬರ್ರ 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 ಅಂತ ಹೇಳಿ.
ಅದೆಂತದು?
ಅವ್ ಗರುಡ ಏರಿ ಬಂದದ್ದಲ್ವಾ, ರೆಕ್ಕೆ ಬಡಿತಾ ಬಡಿತಾ ಬಂದು ಮದುವೆ ಮಂಟಪದಲ್ಲಿ ನಿಂತೇ ಬಿಟ್ಟ.
ಹಾ, ರೆಕ್ಕೆ ಬಡಿತಿತ್ತು. ಹಾ
ಆವಾಗ ಏನಾಯ್ತು ಕೇಳಿದ್ರೆ, ನಿಜವಾಗಿ ಅದೊಂದು ಸನ್ನಿವೇಶ ಉಂಟಲ್ಲ, ಮರೀಲಿಕ್ಕೆ ಸಾಧ್ಯ ಇಲ್ಲ ಅಂತ ಕಣ್ಣಿಗೆ ಕಡ್ದಾಗ ಉಂಟು.
ಹೇಗೆ?
ಸರಿ ಕೇಳಿ ಕಲ್ಪನೆ ಮಾಡ್ಕೊ.
ಹ್ಮ್.
ಆ ಹಾಗೆ ಇವರು ಗಂಡ ಹೆಂಡತಿ ಏನಾಯ್ತು, ಮಂಟಪದಲ್ಲಿ ನಿಂತ್ಕೊಂಡಿದ್ರ, ಇವ್ರು ನಿಮ್ಮ ಯಜಮಾನರು ಚರ್ಮ ಸುತ್ಕೊಂಡಿದ್ರು.
ಹಾ ಹಾ ಹಾ, ಚರ್ಮಾಂಬರಧಾರಿ.
ಹಾ, ಮೇಲೆ ಆ ಚರ್ಮದ ಮೇಲೆ ಹಾವು ಸುತ್ಕೊಂಡಿದ್ರು ನಾಗದನ್ನ.
ಹಾ ಹ್ಮ್
ಗರುಡ ಬಂತ, ಆ ಗರುಡ ಎನ್ನುವುದು ನೋಡುದ್ದೇ ಈ ಹಾವನ್ನು.
ಹಾ
ಈ ಹಾವು ಆ ಗರುಡ ನೋಡ್ತು.
ಹ್ಮ್
ಆ ಗರುಡನ್ ಈ ಹಾವು ನೋಡಿದ ತಕ್ಷಣ ಹಾವು ಪುಸ್ತಕ ಕೆಳಗ್ ಹೋದ್ ಉಂಟಲ್ಲ, ಹಾವು ಕೆಳಗ್ ಹೋದ್ದೆ ಹೋದ ಚರ್ಮ ಪುಸ್.
ಹಾ,
ಆ ಸಂದರ್ಭದಲ್ಲಿ ನಾನು ಇರಬೇಕಿತ್ತು.
ನಿನ್ನ ಕರ್ಮ ಯಾವುದೇ ಬಿಟ್ಲೆ
ನೀವು ಅಂತ ಮದುವೆಗೆಲ್ಲ ನಾನು ಕರ್ಕೊಂಡೇ ಹೋಗ್ಬೇಡಿ ನೀವು.
ಸುಮ್ಮನೆ ನೀನು. ನಿಜ ಆ ಓದುಂಟಲ್ಲ ಪುಸ್ತಕ ಕೆಳಗೆ ನನಗೆ ಎಳ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ.
ಹಾ
ಆ ಗರುಡ ನೋಡ್ಕೊಂಡು ಹೇಗೆ ಮಾಡ್ಕೊಂಡು ಪುಸ್ತಕ ನಿಜವಾಗಲೂ ಇರಲೇ ದೊಡ್ಡ ವಿಷಯ ಅಲ್ಲ.
ಹಾ
ಯಾಕಂದ್ರೆ ಅವನಿಗೆ ಬಹಳ ಹೆಸರುಂಟು, ದಿಗಂಬರ ಅಲ್ವಾ ಆ ದೇವರಿಗೆ.
ಹಾ ಹಾ ಹಾ
ಹಾಗಾಗಿ ಅಲ್ವಾ ಮಹಾಲಿಂಗೇಶ್ವರ ಅಂತ ಕರೆಯುವುದು.
ಹಾ ಹಾ ಹ್ಮ್ ಹ್ಮ್
ಹಾ, ದೊಡ್ಡ ವಿಷಯ ಅಲ್ಲ ಅದು. ಆ ಬಹಳ ಹೆಸರುಂಟು ಅವನಿಗೆ. ಆವತ್ತು ನಾನು ನೋಡಿದ್ದೆ, ಇವತ್ತು ನೋಡುವಾಗ ಮೂರು ಬಾರಿ ನೋಡಿದಾಗ ಆಗ್ತಾ ಉಂಟು.
ಹಾ
ನೀ ಅದೆಲ್ಲ ಆಶ್ಚರ್ಯ ನನಗೆ.
ಹ್ಮ್
ನಿಮ್ಮಪ್ಪನ ಮನೆಯಲ್ಲಿ ಆಗುವ ಕಾರ್ಯಕ್ರಮ, ನೀವಿನ್ನು ಇಲ್ಲೇ ಇದ್ದೀರಲ್ಲ.
ಹಾ ಓ ಅದು ಈಗ ಹಾ
ಹಾ, ಗೊತ್ತಾಯ್ತು, ನಿಮ್ಮಪ್ಪ ಮರ್ತಪ್ಪ ಅಂದ್ರೆ, ಮರ್ತಪ್ಪ ಅಂದ್ರೆ ನಿಮ್ಮಪ್ಪ ಕರೆಯಲು ಮರೆತನೇನು ಅಂತ.
ಎಂತದ ಅವ್ರು ಬೇರೆ ನಮ್ಮನ್ನು ಮ ಅದಲ್ಲ ಅದು.
ಹಾಗೆ ಅದು ತಪ್ಪಲ್ಲಪ್ಪ, ದೊಡ್ಡವರಿಗೆ ಆಗುವ ಸಮಸ್ಯೆ ಅದು.
ಹಾ ಹ್ಮ್
ಎಲ್ಲರಿಗೂ ಹೇಳ್ತಾರೆ, ಹತ್ರ ಇದ್ದವ್ರಿಗೆ ಹೇಳ್ಕೊಳ್ಳಿಕ್ಕೆ ಆಗುದೇ ಇಲ್ಲ.
ಹಾ ಹ್ಮ್
ದೊಡ್ಡ ವಿಷಯ ಅಲ್ಲ ಬಿಡಿ. ಅಪ್ಪ ಮನೆಯಲ್ಲಿ ಆಗುವಂತ ಕಾರ್ಯಕ್ರಮ ಅಲ್ವಾ, ಮಗಳಾಗಿ ನಿಮಗೆ ಹೇಳಿಕೆ ಕೊಡ್ಬೇಕು ಅಂತ ವರ್ತಮಾನ ಸಿಕ್ಕಿದ್ರೆ ಹೋಗ್ಬಹುದು.
ಹ್ಮ್ ಹ್ಮ್
ಹಾಗಾಗಿ ನಾವು ಹೇಗೂ ಹೊರಟಿದ್ದೇವೆ, ನಮ್ಮೊಟ್ಟಿಗೆ ನೀವು ಬನ್ನಿ.
ಹ್ಮ್ ನಿಮ್ಮ ಜೊತೆಗ?
ಹೌದು, ತಪ್ಪಾಗ್ತದಾ ಏನು?
ಛೇ, ಅದು ಅದು ಸರಿಯಾ? ನಾವು ದಂಪತಿಗಳು ಒಟ್ಟಾಗಿ ಹೋಗ್ಬೇಕು.
ಓ, ನಾನು ಈ ಪ್ರಾಯದಲ್ಲೂ ಇವಳು ಬಿಟ್ಟು ತಿರುಗುದಿಲ್ಲ ನಾವು.
ಮತ್ತೆ
ಹಾಗಾಗಿ ನೀವು ಕರ್ಕೊಂಡು ಬರಲೇಬೇಕು.
ನಮ್ಮಪ್ಪನ ಮನೆ ಕಾರ್ಯಕ್ರಮಕ್ಕೆ ನಾವು ಒಬ್ಬರೇ ಹೋಗುದಾ?
ಗಂಡ ಹೆಂಡತಿ ಒಟ್ಟಿಗೆ ಬನ್ನಿ.
ಸರಿ,
ಆ ಮತ್ತೆ ನಿಮ್ಗೆಲ್ಲ ವ್ಯವಸ್ಥೆ ಉಂಟು, ಬರಲಿ, ನಾವು ನಡ್ಕೊಂಡು ಹೋಗ್ಬೇಕಲ್ವಾ?
ನಿಮ್ಗಿಂತಲೂ ಮೊದಲು ನಾನು ಅಲ್ಲಿರ್ತೇನೆ.
ಹಾ, ನಿಮ್ಗೆ ಗಾಡಿ ಉಂಟು, ವಾಹನ ನಂದು ಏರ್ಕೊಂಡು ಗುಡುಕ್ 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 ಹೋಗ್ಬಿಡ್ತೀರಿ ನೀವು.
ಹಾ ಹಾ
ನಾವು ಹಾಗಲ್ಲ, ನಾವು ಕಾಲು ಗುಡುಕ್ ಕೊಡ್ಬೇಕೀಗ. ಹಾಗಾಗಿ ನಾವು ಮುಂದೆ ಹೋಗ್ತೇವೆ, ನೀವು ಬನ್ನಿ.
ಸರಿ. ಹ್ಮ್ ಹ್ಮ್
ಇದು ಒಂದು, ನೀವು ಅಲ್ಲಿಗೆ ಬಂದಾಗ ನಮ್ಮ ಬಗ್ಗೆ ಒಂದು ಲಕ್ಷ್ಯ ಇರಲಿ.
ನಿಮ್ ಬಗ್ಗೆ ಒಂದ್ ಲಕ್ಷ ಅಂದ್ರೆ
ಹಣ ಕೇಳಿದ್ದಲ್ಲ, ದಕ್ಷಿಣ ಕೇಳಿದ್ದಲ್ಲ, ನಾನೇ ಮೊದಲು ಹೇಳ್ದವ, ದನದ ರಾಶಿ ಬೆಟ್ಟವಮ್ಮ ಅಂತೇಳಿ.
ಮತ್ತೆ ಹಾ ಹಾ ಹಾ
ಅಷ್ಟು ರಾಶಿ ಹಾಕಿದರೆ ಮತ್ತೆ ಹಣ ಕೇಳಲಿಕ್ಕೆ ಉಂಟಾ?
ಹ್ಮ್
ನಮ್ಮ ಕಡೆ ಒಂದು ಲಕ್ಷ, ನಮ್ಮ ಕಡೆ ಗಮನ ಇರಲಿ ಅಂತ.
ಓಹೋ ಹೋ ಹೋ,
ಅಂದ್ರೆ ನಾವು ನಿಮಗೆ ಪರಿಚಯ ಇದ್ದವರು ಅಂತ ಉಳಿದವರಿಗೆ ಗೊತ್ತಾಗಬೇಕು ಅಂತ.
ಆ ಹಾಗೆ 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 ಆಗ್ಲಿ.
ಹಾ, ನಾವಂತ ತೋರಿಸ್ಕೊಳ್ಳುವಂತ.
ಆದ್ರೆ ಅಲ್ಲಿ ಲಕ್ಷೋಪಲಕ್ಷ ಸಂಖ್ಯೆ ನೀವು ಹೇಳಿದ ಹಾಗೆ ಬ್ರಾಹ್ಮಣರು ಇರ್ತಾರೆ, ನಿಮ್ಮನ್ನು ಹೇಗೆ ಗುರುತಿಸುವುದು ನಾನು?
ಹೌದು, ಅದು ಸುಳ್ಳಲ್ಲ, ಸಮಸ್ಯೆ ಆಗ್ತದೆ. ಒಂದು ಕೆಲಸ ಮಾಡುವ, ನೀವು ಓಡಾಡುವಾಗ ನಾ ಸಭೆಯಲ್ಲಿ ಇದ್ದವ ಒಮ್ಮೆಲೆ ಎದ್ದು ನಿಂತು ಮೂರು ಸರ್ತಿ ಮಾಡ್ತೇನೆ ನಾನು ಎದ್ದು ಲೆಕ್ಕ.
ಹ್ಮ್ ಹಾ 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 ಅಷ್ಟೇ ಹೊತ್ತಿ ಬೇರೆ ಯಾರಿಗಾದ್ರೂ ಕೆಮ್ಮು ಬಂದ್ರೆ ಅಂತ.
ಅಯ್ಯಪ್ಪ, ಅದೊಂದು ವಿಷಯ ಅದು. ಅಷ್ಟೊತ್ತಿ ಮತ್ತೊಬ್ಬ ಕೆಮ್ಮು ಹೊಡೆದಂದ್ರೆ ನಮ್ಮ ಅಜ್ಜ ಆಯ್ತು ಅಲ್ಲಿಗೆ. ಆನಗಳೇ ಬೇಡ, ನಾವು ಒಂದ್ಸರಿ ಎದ್ದು ಮೂರು ಸುತ್ತಾಕಿ ಅಲ್ಲೇ ಕೂತ್ಕೊಳುತ್ತೆ.
ಹಾ ಹಾ
ಸ್ವಾಮಿ, ಹಾಗೆ ಮಾಡುದು ಯಾವುದು?
ಹಾ, ಯಾವುದು
ಒಲೆ ಬದಿಗಿರೋ ನಾಯಿ ಮೂರು ಸುತ್ತಾಕಲ್ಲೇ ಕುಳಿತುಕೊಳ್ಳುದು.
ಅದೆಲ್ಲ ಹೇಳಿ ಸಾಯುವುದಲ್ಲ, ಸುಮ್ಮನೆ ಅದು ಗುಟ್ಟದು, ಯಾರಿಗೆ ಗೊತ್ತಾಗಬಾರ್ದು ಅಂತ. ಹಾ ಹಾ, ಇದು ನೋಡು, ನಾ ಮನೆಗೆ ಹೋದ್ಮೇಲೆ ನಂಗೆ ಬಿಡ್ಬೇಡ, ನಾನು ಕೇಳ್ತಿದ್ದೆ, ನಂಗೆ ಮಾತಾಡ್ಲಿಕ್ಕೆ ಬಿಡ್ಲಿಲ್ಲ ನೀವು ಅಂತೇಳಿ.
ಅಂತೂ ನಿಮ್ಮನ್ನು ಗುರುತಿಸ್ತೇನೆ ನಾನು.
ಏನ್ ಮಾತಾಡ್ಲಿಕ್ಕೆ ಉಂಟು, ಹೇಳ್ಕೊಡ್ಲಿಕ್ಕೆ ಉಂಟು, ಎಲ್ಲ ಹೇಳ್ಕೊ.
ಅಮ್ಮ, ಅದು
ಒಂದು
ಯಾವ್ದು ಯಾವ್ದು
ಒಂದು ಒಂದು ಪಟ್ಟೆ ಸೀರೆ ಬೇಕಿತ್ತು.
ಪಟ್ಟೆ ಸೀರೆ ಒಂದಿರು ನಾಲ್ಕು ಕೊಡಿಸುವ.
ಹಾ, ಅದು ಅವಳು ಯಾವಾಗಲೂ ಹೇಳುದು ಒಂದು ಪಟ್ಟೆ ಸೀರೆ ಉಡ್ಬೇಕು ನಂಗೆ ಅಂತೇಳಿ.
ಹ ಅಲ್ಲ, ಆ ಪಟ್ಟೆ ಸೀರೆ ಈ ಬ್ರಾಹ್ಮಣ ಸೀರೆ ಉಡುದಾ?
ನಂಗದಾಗ್ಲೇ ಇಲ್ಲ. ಎಂಥದ್ದು ಮಾತಿದ್ದದ್ದು ಹೌದು.
ಹಾ
ಬ್ರಾಹ್ಮಣರ ಹೆಂಗಸರು ಪಟ್ಟೆ ಸೀರೆ ಉಡಬಾರದು ಅಂತ ಮಾತುಂಟು, ಶಾಸ್ತ್ರ ಅಂತೇಳಿ.
ಹಾ ಯಾವ ಶಾಸ್ತ್ರ?
ಉಂಟೇನ?
ಅದು ಯಾರು ಗೊತ್ತಿಲ್ಲ, ಹೇಳುದು ಯಾರು?
ಹಾ,
ಯಾವ್ದು ಉಡ್ಬಹುದು ಉಡ್ಬಾರ್ದು?
ಯಾವುದು?
ಗಂಡ ತಂದು ಕೊಟ್ಟು ಉಡಬಾರ್ದು, ದಾನಕ್ಕೆ ಬಂದ್ರು ಉಡ್ಬೋದು.
ಹಾ ಹಾ, ಇದು ಹೇಳಲಿಕ್ಕೆ.
ಹಾಗಾಗಿ ಶಾಸ್ತ್ರ ಹೀಗೆ ಇಟ್ಕೊಂಡಿತ್ತು.
ಹಾ
ಯಾವ ದಿವಸ ಹೆಂಡತಿ ಮನೆಗೆ ಹೋದ ಗಂಡನಿಗೆ ಉಪದ್ರ ಕೊಡ್ತಿದ್ಲಾ, ಪಟ್ಟ ಸೀರೆ ಬೇಕು ಬೇಕು ಅಂತೇಳಿ ಶಾಸ್ತ್ರ ಹೊಡ್ಸೇ ಬಿಟ್ಟ ಅತ್ಲಾಗೆ.
ಹಾ ಹಾ ಹಾ
ಬ್ರಾಹ್ಮಣರ ಹೆಸರು ಪಟ್ಟ ಸೀರೆ ಉಡಬಾರ್ದು ಅಂತ.
ಹಾ
ದಾನಕ್ಕೆ ಬಂದ್ರು ಉಡ್ಬೋದು, ಏನ್ ತೊಂದರೆ ಇಲ್ಲ. ಹಾ ಹಾ ಎಂತದ ಅಂದ್ರೆ ಆ ಮದುವೆ ಪ್ರಾಯಕ್ಕೆ ಬಂದಿದ್ನಾವ ಅವನ್ ಏನು?
ಆಗ್ಲಿ, ಒಂದಲ್ಲ ನಾಲ್ಕು ಬಿಡಿಸೋಣವಂತೆ. ಹಾ, ನಾ ಅದೊಂದು ವಿಷಯ ಹೇಳ್ಬೇಕು. ನೀವು ಬೇರೆ ಎಂತ ಬೇಕಾದ್ರೂ ಕೇಳಿ, ಎಲ್ಲೋ ನನ್ನ ಹೆಣ್ಣು ಹುಡುಕಿ ಅಂತ ಅಂತ ಹೇಳ್ಬೇಡಿ, ಅದೊಂದು ಸಾಧ್ಯವೇ ಇಲ್ಲ.
ಹಾ, ಅಂದ್ರೆ ನಮ್ ಜಾತಿ ಹೆಣ್ಮಕ್ಳು ಇಲ್ಲ ಅಂತ ನೀವು ಹೇಳೋದು.
ಯಾವ ಜಾತಿ ಪ್ರಶ್ನೆ ಇಲ್ಲ, ಹೆಣ್ಣಿಲ್ಲ.
ಹಾ, ಯಾವುದು ಈ ನಮ್ಮ ಜಾತಿ ಅಂತಿಲ್ಲ, ಯಾವ ಜಾತಿಯಲ್ಲೂ ಹೆಣ್ಣು ಇಲ್ಲೇ ಈಗ. ಎಲ್ಲ ಇರೋದು ಗಂಡ, ಅದು ಇರುವುದೆಲ್ಲ ಒಂದೊಂದು ಈಗ, ಮತ್ತೆ ಯಾರಿಗಂತ ಕೊಡ್ತಾರೆ ಅವ್ರು?
ಅದರಲ್ಲೂ ನಿಮ್ಮ ಮಗನಿಗೆ ಮಗನಿಗೆ ಹುಡುಕುದು ಬಾಕ.
ಅಯ್ಯೋ, ಅವನಿಗೆ ನಾನು ನಮ್ಮ ಜಾತಿಯ ಅರ್ಥ ನೋಡೋ ಬೇರೆ ಬದಿ ಒಂದು ಹುಡುಕುವ ಪ್ರಯತ್ನ ಮಾಡುವ. ಅಡ್ಡಿಲ್ಲ, ನಾವು ಮುಂದೆ ಹೋಗ್ತೇವೆ, ನೀವು ಬನ್ನಿ ಆಯ್ತಾ?
ಆಯ್ತು.
ಹೋಗೋಣ.
ಹಾ.
ಬಾ ಬಾ ಬಾ.